ನೀನ್ ನೋಡಿ ಮಗ, ಕಣಕು ಕೆಚ್ಚಿ ಬಿಸಾಕ್ಬಿಡು.
Bring the action.
Paru Paru, ಏನೆಲ್ಲ ಆಗೋಯ್ತು ಪಾರು? ಏನೂ ಇಲ್ಲ, ಎಲ್ಲ ಕಳ್ದೋಯ್ತು ಪಾರು.
ನೋಡಿ, ನನಗೆ ನೀವು ಸಿಕ್ಕೇ ಸಿಗ್ತೀರಾ, ನನಗೂ ನಿಮಗೂ ಒಂದ್ ಡಜನ್ ಮಕ್ಳಾಗೋ ಟೈಮ್ ಬರುತ್ತೆ ಅನ್ಕೊಂಡೆ, ಆ ಟೈಮ್ ಬರ್ಲೇ ಇಲ್ಲ.
ಎಲ್ರು ಬಂದ್ರ ಯಜಮಾನ್ರೆ?
ಸೂರ್ಯ ವಂಶದಾಗಿರೋದು ಇಷ್ಟೇ ಜನ, ತೆಗೆಯೋ ಫೋಟೋನ.
ಹುಳಿ ಏಟನ್ನ ಪೆಟ್ಟು ಅಂತ ತಿಳ್ಕೊಂಡ್ರೆ ಯಾವ ಕಲ್ಲು ಶಿಲೆ ಆಗೋದಿಲ್ಲ.
ಏನಾಗ್ಬೇಕಾಗಿತ್ತು?
ಅಡ್ಮಿಷನ್ ಆಗ್ಬೇಕಾಗಿತ್ತು. ನಿಮಗೇನಾಗಬೇಕಿತ್ತು?
ಎಲ್ಲಾ ಬಸ್ಸಲ್ಲೂ 8 ರೂಪಾಯಿ 10 ರೂಪಾಯಿ ಆದ್ರೆ ನಿಮ್ ಬಸ್ಸಲ್ಲಿ ಯಾಕ್ರಿ 30 ರೂಪಾಯಿ?
ಇದೇ ನನಗೆ ಹಿಡಿಸೋದಿಲ್ಲ, ನನಗೆ ಬ್ಯಾರೆ ಕೆಲಸ ಐತೆ ಅಂತ ಹೇಳುದ್ನಲ್ಲ.
ಉದ್ಘಾಟನಾ ಪಂದ್ಯದಲ್ಲಿ RCB ಗೆದ್ದು ಬೀಗಿದೆ.
ನೋ ಸರ್, ಅವ್ರು ಹೀಗೆ ಮಾಡೋದಕ್ಕೆ ಸಾಧ್ಯನೇ ಇಲ್ಲ ಸರ್. ನೀವು ಹೇಳೋದು ನಂಬೋದಾ, ಊರಿನ ಜನ ಹೇಳೋದು ನಂಬೋದಾ?
ಮಾವಯ್ಯ,
ಅರ್ಥ ಆಯ್ತು.
ಕೋಲ್ಕತ್ತಾ ತಂಡದ ಪರ ಕ್ಯಾಪ್ಟನ್ ರಹಾನೆ 56 ರನ್ ಸಿಡಿಸಿದ್ರು.
ಅದು ಇದು ಹೇಳಿ ಈ ಸರಿ ನನ್ನ ಯಾಮಾರ್ಸಕ್ ಆಗಕ್ಕಿಲ್ಲ, ಒಬ್ಬೊಬ್ಬನು ಬಿಡಕ್ಕಿಲ್ಲ ನೋಡ್ಕೊಳ್ಳಿ ಬರ್ರಿ.
ಈ ಮೂಲಕ 20 ಓವರ್ಗಳಲ್ಲಿ 8 ವಿಕೆಟ್ ನಷ್ಟಕ್ಕೆ ಕೋಲ್ಕತ್ತಾ 174 ರನ್ ಅನ್ನು ದಾಖಲಿಸಿತು. 175 ರನ್ಗಳ ಗುರಿಯನ್ನ ಬೆನ್ನತ್ತಿದಂತಹ RCB ಪರ ಫಿಲ್ ಸಾಲ್ಟ್ ಹಾಗೂ ಕಿಂಗ್ ಕೊಹ್ಲಿ ಹೊಡಿ ಬಡಿ ಆಟ ಆಡಿದ್ರು.
ನೀನ್ ನೋಡಿ ಮಗ, ಕಣಕು ಕೆಚ್ಚಿ ಬಿಸಾಕ್ಬಿಡು.
ಉಪ್ಪಿಗಿಂತ ರುಚಿ ಬೇರೆ ಇಲ್ಲ.
95 ರನ್ಗಳ ಜೊತೆಯಾಟವಾಡಿದ ಕೊಹ್ಲಿ ಸಾಲ್ಟ್ ಜೋಡೆತ್ತು ಕೋಲ್ಕತ್ತಾ ಬೌಲರ್ಸ್ಗಳ ಬೆವರಿಳಿಸಿದ್ರು. ಚೇಸ್ ಮಾಸ್ಟರ್ ಕೊಹ್ಲಿ 3 ಸಿಕ್ಸರ್ 4 ಬೌಂಡ್ರಿ ಸಿಡಿಸಿ 36 ಬಾಲ್ಗಳಲ್ಲಿ ಅಜೇಯ 59 ರನ್ ಗಳಿಸಿದ್ರು.
ನೀನ್ಯಾಕ ಬಾಗಿಲು ಮುಚ್ಚಬೇಕು? ಎಲ್ಲದಕ್ಕೂ ಸಿದ್ಧವಾಗಿ ನಾನೇ ಬಂದಿದ್ದೀನಿ.
ಕೊನೆಗೆ 16 ಓವರ್ ಎರಡನೇ ಬಾಲ್ನಲ್ಲಿ 177 ರನ್ ದಾಖಲಿಸುವ ಮೂಲಕ RCB 7 ವಿಕೆಟ್ಗಳ ಅಮೋಘ ಜಯ ಸಾಧಿಸಿತು.
ಕತ್ತರಿಸಿ ಬಿಸಾಕ್ತಾರೆ, ಕತ್ತರಿಸ್ತಾರೆ ಅಂದೆ.
ಈ ಮೂಲಕ ಪಾಯಿಂಟ್ಸ್ ಟೇಬಲ್ನಲ್ಲಿ 2 ಅಂಕಗಳನ್ನು ಗಳಿಸಿ 2.137 ರನ್ ರೇಟ್ ದಾಖಲಿಸಿ RCB ಶುಭಾರಂಭ ಮಾಡಿದೆ.
ಸಾವುಕಾರ, ನೀನ್ ಯಾರು ಎಂಥವನು ನಾನು ಹುಟ್ಟಿದಾಗಿನಿಂದ ನೋಡ್ತಾನೇ ಇದ್ದೀನಿ. ನೀನು ಮಾಡೋ ಉಪಕಾರಗಳಿಗೆಲ್ಲ ತಕ್ಕ ಸನ್ಮಾನ ಮಾಡ್ಬೇಕು ಅಂತ ಸಮಯ ಕಾಯ್ತಾನೇ ಇದ್ದೆ.
ಮೊದಲನೇ ಕಿತ ಮನೆ ಒಳಕ್ ಹೋಗ್ತಾ ಇದೀಯಾ, ಹೊಸಲ್ ದಾಟ್ಕೊಂಡು ಒಳಕ್ ಹೋಗ್ಬೇಕು ಅಂದೆ.
ಮೀಸೆ, ಬೆಳಿಗ್ಗೆಯಿಂದ ನಿನ್ನೇನೇನೋ ನಾನು ಅಂದ್ಬಿಟ್ಟೆ, ಬೈದ್ಬಿಟ್ಟೆ, ಬೇಜಾರ್ ಮಾಡ್ಕೊಂಬಿಟ್ಯಾ?
ಎಲ್ಲೆಲ್ಲೂ ಉಂಟೆ ನೋಡ, ನೀನ್ ನಮ್ಮ ಮಂಡಿದ್ದಂಗೆ ಹಿರಿಯರೇನಾರು ಬೋದ್ರೆ ಬದುಕಕ್ಕೆ ಅಂತ ತಿಳ್ಕೊಳ್ಳೋ ಅವೇಗ್ ನನ್ ಮಗನೇ ಅಂತ ನಮ್ಮ ಅಪ್ಪ ಹೇಳಿ ಸತ್ತೋಗ್ಬಿಟ್ಟವ್ರೆ
ಅಲ್ವಾ? ಮತ್ತೆ ಅದಕ್ಕೆ ನನ್ನ ಮಗನೇ ಕೂತ್ಕಳ.